ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ಸೌಜನ್ಯ ಹೋರಾಟದ ಕಿಚ್ಚು ಹೆಚ್ಚಾಗುವ ಆಗ್ತಾ ಇದ್ದಂತೆ ಏನು ಈ ಧರ್ಮಸ್ಥಳ ಗ್ರಾಮದ ಅತ್ಯಾಚಾರಿಗಳ ಅಡಕತಾಣದ ಅತ್ಯಾಚಾರಿಗಳ ರಕ್ಷಕರಾಗಿರುವಂಥ ಡಿ ನಂಬರ್ ಅಂತ ಹೇಳ್ತೀವಿ. ಡಿ ನಂಬರ್ ಆಟೋದವರು, ಅವರ ಕಾರ್ನವರು, ಇನ್ನಿತರರು ಅಂದರೆ ಅತ್ಯಾಚಾರಿಗಳ ರಕ್ಷಕರಾಗಿ ಅವರ ರಕ್ಷಕ ರಕ್ಷಣೆ ಮಾಡಲಿಕ್ಕೋಸ್ಕರ ಅಲ್ಲೊಂದಿಷ್ಟು ಡಿ ನಂಬರ್ ಕೊಟ್ಟಿದ್ದಾರೆ. ಅವ್ರು ಎಣಿಸ್ಬೋದು, ನಾವು ಎಣಿಸ್ಬೋದು, ಡಿ ನಂಬರ್ ಅಂದ್ರೆ ಅಲ್ಲಿ ಬರುವವರಿಗೆ ರಕ್ಷಣೆ ಅಂತ. ರಕ್ಷಣೆ ಮಾಡ್ಲಿಕ್ಕೆ ಅಲ್ಲ, ಅಲ್ಲಿ ಇರುವವರ ರಕ್ಷಣೆ ಮಾಡ್ಲಿಕ್ಕೆ ಆ ಡಿ ನಂಬರ್ ಕೊಟ್ಟಿರೋದು. ಈ ಹಿಂದೆ ಅಂದ್ರೆ ಒಂದು ಒಂದು ಎರಡು ತಿಂಗಳ ಹಿಂದೆ ಅಲ್ಲಿ ಸ್ಥಳೀಯರೊಬ್ಬರನ್ನು ಕರೆಸಿ, ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು ಒಂದಿಗೆ ಇದ್ದವರನ್ನೊಬ್ಬರನ್ನು ಕರೆಸಿ ಆಧಾರ್ ಕಾರ್ಡ್ ಎಲ್ಲ ಈಸ್ಕೊಂಡಂದ್ರೆ, ಏನು ಸಣ್ಣ ದಿನ ಅಂತ ಹೇಳ್ತೀವಲ್ಲ, ಅತ್ಯಾಚಾರ ಹೇಳ್ತೀವಲ್ಲ, ಅತ್ಯಾಚಾರ ಅಪ್ಪ ಅಂತ ಹೇಳ್ತೀವಲ್ಲ, ಅವ ಈಸ್ಕೊಂಡು ಇನ್ನು ನಿನಗಿಲ್ಲಿ ಡಿ ನಂಬರ್ ಕೊಡ್ತೀವಿ, ಡಿ ನಂಬರ್ ಕೊಡ್ತೀವಿ, ಡಿ ನಂಬರಲ್ಲಿ ಓಡಿಸು. ಆದ್ರೆ ಒಂದು ವಿಷಯ, ಇಲ್ಲಿ ಯಾವುದೇ ವಿಷಯವನ್ನು ನೀನು ಹೊರಗೆ ಯಾರಿಗೂ ಹೇಳ್ಬಾರ್ದು, ಏನೋ ಹೊರಗಿನವರದ್ದು ಏನೋ ಸುದ್ದಿ ಇದ್ರೆ ನಮಗೆ ಬಂದು ಹೇಳ್ಬೇಕಂತೇಳಿ ದೊಡ್ಡದಾಗಿ ಒಂದು ಆಧಾರ್ ಕಾರ್ಡ್ ಅಲ್ಲಿ ಈಸ್ಕೊಂಡ ಅಂತ. ಅವನು ಆ ಕಲ್ಲೇರಿಯ ಗಂಡಸ್ ಅಂತ ಹೇಳ್ತೀವಿ ನಾನು ಆಟೋ ಆಟೋ ಚಾಲಕನಿಗೆ. ಅವ ಹೇಳ್ದಂತ, ನಿಮಗೆ ಈ ತರ ಈ ಅತ್ಯಾಚಾರ ಅನಾಚಾರಕ್ಕೆ ಸಹಕಾರ ಕೊಡ್ಲಿಕ್ಕೆಲ್ಲ ನಾನು ಇರೋದು, ನನ್ನ ನಿನ್ನ ಡಿ ನಂಬರಿಂದ ಬದುಕುವ ಅವಶ್ಯಕತೆ ನನಗಿಲ್ಲ, ಬದುಕಲಿಕ್ಕೆ ನೂರಾರು ದಾರಿ ಇದೆ ಅಂತೇಳಿ ಆಧಾರ್ ಕಾರ್ಡ್ ಈಸ್ಕೊಂಡ ಅಂತೆ. ಈಸ್ಕೊಂಡು ಲುಂಗಿಯನ್ನು ಎತ್ತಿ ಕಟ್ಟಿ ಬಂದ ಅಂತ. ಫಸ್ಟ್ ಟೈಮ್ ಇಂಥ ಒಂದು ಕಚ್ಚಡನ ಮುಂದೆ ಒಂದು ಲುಂಗಿ ಎತ್ತಿ ಕಟ್ಟಿ ಬಂದಿರೋದು, ಇದೆಲ್ಲ ಚರಿತ್ರೆ ಅಂತ ಹೇಳ್ಬೋದು. ಇಂಥ ಇವಾಗ ಅಂತ ಒಳ್ಳೆ ಮನಸ್ಸಿರುವವರು ಅಲ್ಲಿ ಇಲ್ಲವೇ ಇಲ್ಲ, ಡಿ ನಂಬರ್ ತಗೊಂಡಿಲ್ಲ, ಅವ್ ಹೊರಗಿದ್ದಾರೆ. ಅಲ್ಲಿರುವ ಡಿ ನಂಬರ್ ಅವರು ಸ್ವಲ್ಪ ವಿಡಿಯೋನ ರಿಲೀಸ್ ಮಾಡ್ತಾ ಇದ್ದಾರೆ, ನೀವು ಧರ್ಮಸ್ಥಳಕ್ಕೆ ನುಗ್ಗಿ ನೋಡೋಣ, ನಾವು ಸುಮ್ಮನೆ ಇರಲ್ಲ ಅಂತ. ನೀವು ಏನ್ರಿ ಸುಮ್ಮನೆ ಇರೋದು? ನೀವು ಸುಮ್ಮನೆ ಇರಲೇಬೇಕು. ಅವೇನ ಹೇಳೋದನ್ನ ಕೇಳಿ ಇಲ್ಲಿ ಬಂದು ಮಾಧ್ಯಮ ಮುಂದೆ ಬೊಗಳೋದಲ್ಲ ನೀನು. ಅಲ್ಲಿ ಬೊಗಳ್ತಾ ಇದ್ದೀರಲ್ಲ, ಮಾಧ್ಯಮ ಮುಂದೆ ಬಂದು ದೊಡ್ಡದಾಗಿ ಬೊಗಳ್ತಾ ಇದ್ದೀರಲ್ಲ ನೀವೆಲ್ಲರೂ, ಬನ್ನಿ ನೋಡೋಣ ಅಂತ. ರೇ, ನೀನು ಮೊದಲು ಅರ್ಥ ಮಾಡ್ಕೊ. ನೀನು ಅಲ್ಲಿ ಹೇಳಿ ಕಳಿಸ್ತಾ ಇರೋದು ಗೊತ್ತಾ, ಜನರನ್ನು ದಾರಿ ತಪ್ಪಿಸ್ಲಿಕ್ಕೆ ನೀನು ಧರ್ಮಸ್ಥಳಕ್ಕೆ ನುಗ್ತಾ ಇದ್ದಾರೆ ಅಂತ ಹೇಳು ಹೇಳು. ಧರ್ಮಸ್ಥಳ ಗ್ರಾಮ ಅಲ್ಲಿ ಹೆಂಗು ನೀನು ಹೇಳಿಲ್ಲ, ಯಾವುದು ಆ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಗುಡಿಗೆ ನುಗ್ತೀವ ನೀನು ಹೆಂಗು ಹೇಳಿಲ್ಲ. ಅದು ಹೇಳಿಸಲ್ಲ ಮಂಜುನಾಥ ಸ್ವಾಮಿ, ಹೇಳಿ ನೀನು ನಾಳೆಗೆ ಎದ್ದು ಬರಲ್ಲ ಒಂದು ಎರಡನೇ ದಿನಕ್ಕೆ. ಅದು ಮೊದಲು ಅರ್ಥ ಮಾಡ್ಕೋ. ಧರ್ಮಸ್ಥಳ ಅಂದ್ರೆ ಗ್ರಾಮ, ಗ್ರಾಮಕ್ಕೆ ಬಂದೇ ಬರ್ತೀವಿ. ಆ ಗ್ರಾಮದಲ್ಲಿ ಈ ಡಿ ನಂಬರ್ನವರೆಲ್ಲ ಸೇರಿ ಸಾಕ್ತಾ ಇದ್ದೀರ ಅತ್ಯಾಚಾರಿಗಳನ್ನು, ಅವರ ಕುಟುಂಬವನ್ನು ಸಾಕ್ತಾ ಇದ್ದೀರಲ್ಲ, ಅವರ ಮನೆಗೆ ನುಗ್ಲಿಕ್ಕೆ ಬರ್ತಾ ಇರೋದು. ಅವರ ಮನೆಗೆ ನುಗ್ತೀವಿ, ದೇವಸ್ಥಾನ ಹಿಂದೂ ದೇವಸ್ಥಾನ, ಇನ್ನಾದ್ರೂ ಅರ್ಥ ಮಾಡ್ಕೊಳ್ಳಿ. ಅನ್ಯ ಧರ್ಮೀಯರು ಹಿಂದೂ ದೇವಸ್ಥಾನ ಇಟ್ಟು ಪೂಜೆ ಮಾಡಿ ದುಡ್ಡು ಮಾಡಿ ಹಿಂದೂ ಹೆಣ್ಮಕ್ಳು ಅತ್ಯಾಚಾರ ಕೊಲೆ ಮಾಡ್ತಾರೆ ಅನ್ಯ ಧರ್ಮೀಯರು. ಅದು ಅರ್ಥ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದೆ ಅಲ್ಲಿ ಎಂಜಲ ಕಾಸಿಯ ಚೈ ಕೈ ಚಾಚಿ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ನೀವೆಲ್ಲರೂ. ನೀವು ಮನುಷ್ಯ ಜನ್ಮ ನಿಮ್ದು ಇನ್ನೂ ಅರ್ಥ ಆಗಿಲ್ವಾ? ಕರ್ನಾಟಕ ರಾಜ್ಯದ ಜನತೆಗೆ ಎಲ್ಲ ಅರ್ಥ ಆಗಿದೆ. ಆದ್ರೆ ಅಲ್ಲಿ ನಿಮ್ಮ ಒಂದು ಏನು ಆ ಅತ್ಯಾಚಾರಿಗಳ ಗ್ಯಾಂಗ್ ಇದೆಯಲ್ಲ, ಅಡಗುತಾಣ ಅಲ್ಲ ಅಂತ ನಿಮಗೆ ಅರ್ಥ ಆಗಿಲ್ಲ ಏನಲ್ಲ. ನೀವು ಬನ್ನಿ ನೋಡೋಣ ಅಂತ. ರೇ, ನಿಮ್ ತರ ಇಲ್ಲಿ ದುಡಿದು ಮನೆಗೆ ಎತ್ಕೊಂಡು ಹೋಗ್ಬೇಕಂತ ನಾವು ಹೊರಟಿಲ್ಲ. ನಮಗೆ ಮೇಲೆ ಆಕಾಶ, ಕೆಳಗೆ ಭೂಮಿ, ಮಧ್ಯದಲ್ಲಿ ನೋಡ್ತಾ ಇರೋದು ಯಾರು ಗೊತ್ತಾ? ನಿನ್ನಂತ ಅತ್ಯಾಚಾರಿಗಳು. ಅತ್ಯಾಚಾರಿಗಳು ಮತ್ತು ಅತ್ಯಾಚಾರಿಯ ಸಹಕಾರ ಕೂಡ ನಿಮ್ಮಂತವ್ರು ಮಾತ್ರ ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇರೋದು. ನಿಮ್ಮ ಯಾವತ್ತು ಕಾನೂನು ಚೌಕಟ್ಟಲ್ಲಿ ದಮನ ಆತ ಅವತ್ತು ತನಕ ನಾವು ಇದೇ ತರ ಇರ್ತೀವಿ. ಅದು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ಅದು ಹೊರತು ನೀವು ಅಲ್ಲಿಂದ ಒಂದು ನಾಲ್ಕು ವಿಡಿಯೋ ಮಾಡಿ ರಾಜ್ಯ ಜನತೆ ಕಳಿಸಿಕೊಟ್ರೆ ಎಲ್ಲ ಸತ್ಯ ಅಂತ ನಂಬ್ತೀರ ಅಂತ ಹೇಳ್ತೀರಾ? ನೀವು ಮಾಡಿರೋದೆಲ್ಲ ಕರ್ನಾಟಕ ರಾಜ್ಯ ಜನತೆ ಗೊತ್ತು, ಏನೆಲ್ಲ ಮಾಡಿದಿರಂತ. ಈ ಹಿಂದೆನೂ ನಾನು ವಿಡಿಯೋ ಮಾಡಿ ಹಾಕಿದೆ. ನಾನು ಪ್ರತಿಯೊಬ್ಬ ಒಬ್ಬೊಬ್ರು ಏನೆಲ್ಲ ಅನ್ಯಾಯ ಆಗಿದೆ, ಯಾವ ರೀತಿ ಅನ್ಯಾಯ ಕೊಟ್ಟಿದ್ದೀರಂತ ಎಲ್ಲವನ್ನು ಹಾಕಿದ್ದೀನಿ. ಇನ್ನು ತಲೆ ಕೆಡಿಸುವ ಅವಶ್ಯಕತೆ ಏನಿಲ್ಲ. ಮತ್ತೆ ಇನ್ನು ಅಲ್ಲಿ ದೇವಸ್ಥಾನ ನುಗ್ತೀವಿ, ದೇವಸ್ಥಾನ ಮಾತನ್ನು ನಿಲ್ಲಿಸಿ, ಇಲ್ಲ ನಿಮ್ಮ ನಾಳಿಗೆಯನ್ನು ಆ ಅಣ್ಣಪ್ಪ ಸ್ವಾಮಿ ಕಿತ್ತಾಕ್ತಾರೆ. ಇದು ಮಾತ್ರ ನೀವು ಎಚ್ಚರಿಕೆಯಿಂದ ವಹಿಸಿ. ಇಷ್ಟು ಟೈಮ್ ಮಾಡಿದಿರಿ ನೀವು, ಇದ್ದ ಹೆಣ್ಣು ಮಕ್ಕಳನ್ನೆಲ್ಲ ಸಾಯಿಸ್ತೀರಿ. ಆ ದ ಸಣ್ಣ ದನಿ ಅಂತ ಹೇಳ್ತಾರಲ್ಲ, ಅವನಿಗೆ ಡೈಲಿ ಹೆಣ್ಣು ಮಕ್ಕಳು ಬೇಕಿತ್ತು ಕಚ್ಚಡ ಆಲ್ಕಟ್ಟಿಗೆ, ಗೊತ್ತಾ ನಿಮಗೆ? ಗೊತ್ತಿರೋ ಕೇಳಿ ನೋಡಿ ನೀವೆಲ್ಲ. ಇನ್ನು ನೀವು ಇಂಥ ಮಾತನ್ನ ಮಾಡ್ಕೊಂಡು ಯಾವ್ದೋ ಮಾಧ್ಯಮ ಮುಂದೆ ಬಂದು ನೀವು ಬನ್ನಿ ನೋಡ್ತೀವಿ ಅಂತ ನಿಮ್ಮಲ್ಲಿ ಏನೂ ಕಿತ್ತಾಕ್ಲಿಕ್ಕೆ ಆಗಲ್ಲ, ಏನೂ ಕಿತ್ತಾಕ್ಲಿಕ್ಕೆ ಆಗಲ್ಲ. ಆ ಅಣ್ಣಪ್ಪ ಸ್ವಾಮಿ, ಆಂಜನೇಯ ಸ್ವಾಮಿ ನಮ್ಮೊಂದಿಗಿದ್ದಾರೆ, ನಮ್ಮನ್ನೆಲ್ಲ ಇಳಿಸಿರುವುದೇ ಅವರು. ನಿಮ್ಮಂಥವ್ರಿಗೆ ಮಾತಾಡ್ಲಿಕ್ಕೆ ನಮ್ಮನ್ನು ಇಳಿಸಿರುವುದೇ ಅವರು. ಅದಕ್ಕೋಸ್ಕರ ಅವರು ನಮ್ಮೊಂದಿಗೆ ಇದ್ದಾರೆ. ಅದಕ್ಕೆ ನಿಮಗೆ ಏನು ಮಾಡ್ಲಿಕ್ಕೆ ಆಗಲ್ಲ. ನೀವು ಖಾಲಿ ಮಾಡಿ ಇನ್ನು ಬೇಗ ಅಲ್ಲಿಂದ. ನಾವು ಬರೋ ಮುಂಚೆ ಅಲ್ಲಿ ಅವರಿಗೆ ಸಪೋರ್ಟ್ ಮಾಡಿ ನಿಂತಿದ್ದೀರಲ್ಲ, ನೀವು ಅಲ್ಲಿಂದ ಖಾಲಿ ಮಾಡಿದ್ರೆ ನಿಮಗೆ ಒಳ್ಳೇದು ಎಂದು ಈ ಮೂಲಕ ನಾನು ಹೇಳ್ತಾ ಇದ್ದೇನೆ.